ನಮಸ್ಕಾರ, ನಾನು ನಿಮ್ಮ ಪಂಡಿತ್ Dinesh Guruji. Welcome to Namaste Bharat digital T V. ಎರಡು ಸಾವಿರದ ಇಪ್ಪತ್ತಾರು ಹೇಗಿದೆ, ಯಾವ್ಯಾವ ರಾಶಿಗೆ ಹೇಗಿದೆ, ವರ್ಷ ಹೇಗಿರುತ್ತೆ ಅಂತ ಒಂದೊಂದಾಗಿ ನೋಡೋಣ. ಮೊದಲಿಗೆ ಈ ಮೇಷರಾಶಿ ಬಗ್ಗೆ ನೋಡೋಣ. ಯಾಕಂದ್ರೆ ಮೊದಲ ರಾಶಿ ಮೇಷರಾಶಿ. ಮೇಷರಾಶಿಯ ಒಂದು ಅಧಿಪತಿಯಾಗಿರ್ತಕ್ಕಂಥ ಮಂಗಳ ಒಂಬತ್ತನೇ ಮೇಲೆ ಕುತ್ಕೊಂಡು ಸಾಕಷ್ಟು ನಿಮಗೆ ಟ್ರಾವೆಲಿಂಗ್ ಕೊಡ್ತಕ್ಕಂಥ ಒಂದು ವಿಚಾರ ಇಲ್ಲಿ ಬರ್ತಾ ಇದೆ. ಹೆಚ್ಚು ಪ್ರವಾಸ ಎರಡ್ ಸಾವಿರದ ಇಪ್ಪತ್ತಾರು. ಹನ್ನೆರಡನೇ ಮನೆಯಲ್ಲಿ ಶನಿ ಕುತ್ಕೊಂಡು ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಕೊಡ್ತಕ್ಕಂಥದ್ದು, ಅವಾಗವಾಗ ನಿಮಗೆ ಶೀತದ ಪ್ರವೃತ್ತಿ ಅಥವಾ ಕಾಲು ನೋವು ಕೊಡ್ತಕ್ಕಂಥದ್ದು ವಿಶೇಷವಾಗಿ ಇಲ್ಲಿ ಕಂಡು ಬರ್ತಾ ಇದೆ. ಹಾಗೆ ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಗೊಂದಲಮಯವಾಗಿರ್ತಕ್ಕಂಥದ್ದು, ಯಾಕಂದ್ರೆ ಎರಡನೇ ಮನೆಯಲ್ಲಿರ್ತಕ್ಕಂಥ ಚಂದ್ರ ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಬುದ್ಧಿ ಯೂಸ್ ಮಾಡದಲೇ ಯಾರಿಗೋ ಕೊಟ್ಟಿ ಕೆಟ್ಟುವಿ ಅನ್ನೋವಂಥ ಒಂದು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಬರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಉತ್ತಮವಾಗಿ ನಡೆಯುತ್ತೆ. ಯಾಕಂದ್ರೆ ಅಲ್ಲಿ ನಾಲ್ಕನೇ ಅಧಿಪತಿಯಾಗಿರ್ತಕ್ಕಂಥ ಚಂದ್ರ ಎರಡರಲ್ಲಿ ಕೂತಿರೋದ್ರಿಂದ ಅದ್ಭುತವಾಗಿರ್ತಕ್ಕಂಥದ್ದು. ಇನ್ನು ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಬಹಳಷ್ಟು ಸ್ವಲ್ಪ ಹೆಚ್ಚಿನ ಶ್ರಮವನ್ನು ವಹಿಸಬೇಕು. ಯಾಕಂದ್ರೆ ಇಲ್ಲಿ ಹತ್ತನೇ ಅಧಿಪತಿಯಾಗಿರ್ತಕ್ಕಂಥ ಶನಿ ಹನ್ನೆರಡರಲ್ಲಿ ಕೂತಿರೋದ್ರಿಂದ ವೃತ್ತ ಸ್ವಲ್ಪ ಹೆಚ್ಚಾಗಿರ್ತಕ್ಕಂಥ ಒಂದು ವರ್ಕ್ ಲೋಡ್ ಅಂತ ಕರಿತೀವಲ್ಲ, ಅದು ಹೆಚ್ಚಾಗಿರ್ತಕ್ಕಂಥದ್ದು. ಸೊ ಶನಿಗೆ ಶನಿವಾರ ಎಳ್ಳೆಣ್ಣೆಯನ್ನು ದಾನ ಮಾಡಿ ಅದ್ಭುತವಾಗಿರ್ತಕ್ಕಂಥ ಒಂದು ನಿಮಗೆ ಒಳಿತು ಆಗೇ ಆಗತ್ತೆ. ಇದು ಮೇಷ ರಾಶಿಯವರಿಗೆ. ಮೇಷ ರಾಶಿಯವರಿಗೆ ಅದೃಷ್ಟ ಬರಕ್ಕೆ ಒಂದು ದಾರವನ್ನ ನಾನು ಸಜೆಸ್ಟ್ ಮಾಡ್ತೀನಿ. ಈ ಒಂದು ಕರಿ ದಾರ, ಕರಿ ದಾರವನ್ನ ಎಡಗೈಗೆ ಕಟ್ಕೋಬೇಕು. ಕರಿ ದಾರ ಯಾಕಂದ್ರೆ ಅಲ್ಲಿ ಹತ್ತನೇ ಅಧಿಪತಿ ಹನ್ನೊಂದನೇ ಅಧಿಪತಿ ಶನಿ, ಶನಿ ಹನ್ನೆರಡರಲ್ಲಿದ್ದಾನೆ. ಬಲಗೈ ಬದಲು ಎಡಗೈಗೆ ನೀವು ಕಟ್ಕೊಳ್ಳಿ, ಗಂಡಾಗ್ಲಿ ಹೆಣ್ಣಾಗ್ಲಿ ಎರಡು ಸುತ್ತು ಅಥವಾ ಮೂರು ಸುತ್ತು ಕಟ್ಕೊಳ್ಳಿ, ಅದೃಷ್ಟ ನಿಮ್ದಾಗಿರುತ್ತೆ ಎರಡ್ ಸಾವಿರದ ಇಪ್ಪತ್ತಾರು. ವೃಷಭ ರಾಶಿ, ವೃಷಭ ರಾಶಿಯ ಅಧಿಪತಿಯಾಗಿರ್ತಕ್ಕಂಥವ್ನು ಎಂಟರಲ್ಲಿದ್ದಾನೆ. ಎರಡು ಸಾವಿರದ ಇಪ್ಪತ್ತಾರು ಸ್ವಲ್ಪ ವಾಹನದಿಂದ ಕೇರ್ಫುಲ್ ಆಗಿರ್ಬೇಕು. ವೃಷಭ ರಾಶಿಯವರು ವಾಹನ ಅಪಘಾತ ಆಗ್ತಕ್ಕಂಥ ಸಾಧ್ಯತೆ ಬಹುತೇಕ ಕಾಣಿಸ್ತಾ ಇದೆ. ಅದ್ರ ಜೊತೆಗೆ ವಿಶೇಷವಾಗಿ ಸ್ವಲ್ಪ ಹೆಚ್ಚು ಈ ಒಂದು ಶನಿವಾರ ಭಾನುವಾರ ನಾವು ಹೆಚ್ಚು ಒಂದು ಎಂಟರ್ಟೈನ್ಮೆಂಟ್ ಅಂತ ಹೇಳ್ತೀವಲ್ಲ, ಅದು ಹೆಚ್ಚಾಗತ್ತೆ. ಆದ್ರೆ ಅವಘಡಗಳು ತಪ್ಪಿದ್ದಲ್ಲ. ಎರಡನೇ ಮನೇಲಿರ್ತಕ್ಕಂಥ ಗುರು ನಿಮಗೆ ಸಾಕಷ್ಟು ಹಣವನ್ನ ತಂದು ಕೊಡುತ್ತಾನೆ. ದುಡ್ಡಿನ ವಿಚಾರದಲ್ಲಿ ವೃಷಭ ರಾಶಿಯವರಿಗೆ ಅತ್ಯಂತ ಹೆಚ್ಚು ಹಣವನ್ನು ಕೊಡ್ತಕ್ಕಂಥದ್ದು. ಹಾಗೆ ಶನಿ ನಿಮಗೆ ಇಲ್ಲಿ ಹತ್ತನೇ ಅಧಿಪತಿ ಆಗಿರ್ತಕ್ಕಂಥದ್ದು ಮತ್ತೆ ಒಂಬತ್ತನೇ ಅಧಿಪತಿ ಆಗಿರ್ತಕ್ಕಂಥದ್ದು, ಟ್ರಾವೆಲಿಂಗ್ ಇಂದ ಲಾಭ ಬರ್ತಕ್ಕಂಥದ್ದು ಮತ್ತೆ ವೃತ್ತಿಯಲ್ಲಿ ನಿಮಗೆ ಪ್ರಮೋಷನ್ ಸಿಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಎರಡನೇ ಮನೇಲಿರ್ತಕ್ಕಂಥ ಗುರುಗೆ ಸ್ವಲ್ಪ ಹೆಚ್ಚಿನ ಒಂದು ರೆಮಿಡಿ ಮಾಡ್ಕೊಂಡ್ಬಿಟ್ರೆ ಅದ್ಭುತವಾಗಿರ್ತಕ್ಕಂಥ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು. ಒಂದು ಹಳದಿ ಕಲರ್ ಆಗಿರ್ತಕ್ಕಂಥ ಬಟ್ಟೆ ವಸ್ತ್ರವನ್ನ ದೇವಸ್ಥಾನಕ್ಕೆ ದಾನ ಮಾಡಿ, ಅಥವಾ ಅರಿಶಿಣವನ್ನ ದೇವಸ್ಥಾನಕ್ಕೆ ದಾನ ಮಾಡಿ, ಅಥವಾ ಯೆಲ್ಲೋ ಕಲರ್ ಥ್ರೆಡ್ ನಿಮ್ಮ ಕೈ ಕಟ್ಕೊಳ್ಳಿ. ಅದ್ಭುತವಾಗಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತಾರು ನಿಮ್ದಾಗಿರುತ್ತೆ.
ಮಿಥುನ ಲಗ್ನದವರು ತಗೋಣ. ಮಿಥುನ ಲಗ್ನದ ಒಂದು ಅಧಿಪತಿ ಅಥವಾ ಮಿಥುನ ರಾಶಿ ಅಂತ ತಗೋಣ. ಮಿಥುನ ರಾಶಿಯವರಿಗೆ ಹೇಗಿದೆ? ಈ ಮಿಥುನ ರಾಶಿಯವರಿಗೆ ಆ ರಾಶ್ಯಾಧಿಪತಿ ಆಗಿರ್ತಕ್ಕಂಥವನು ಇಲ್ಲಿ ಏಳನೇ ಮನೇಲಿ ಕುತ್ಕೊಂಡು ಸ್ವಲ್ಪ ಹೆಚ್ಚಿನ ಜನಸಂಪರ್ಕ ನಿಮಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಗೆ ಎಷ್ಟು ಜನ ಕಾಂಟ್ಯಾಕ್ಟ್ ಮಾಡಿದ್ರೋ ಅದ್ರ ಮೂರರಷ್ಟು ನಾಲ್ಕರಷ್ಟು ಎರಡ್ ಸಾವಿರದ ಇಪ್ಪತ್ತಾರು ನಿಮಗೆ ಸಾಕಷ್ಟು ಜನರ ಸಂಪರ್ಕ ಸಿಗುತ್ತೆ. ಆ ಸಂಪರ್ಕದಿಂದ ಲಾಭ ಹೆಚ್ಚಾಗತ್ತೆ. ಆದ್ರೆ ಮೂರನೇ ಒಂದು ಮನೆಯಲ್ಲಿ ಈ ರಾಶಿ ನಿಮ್ಮ ರಾಶಿಯಿಂದ ಕೇತು ಇರೋದ್ರಿಂದ ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಗೊಂದಲವನ್ನ ಉಂಟಾಗ್ತಕ್ಕಂಥ ಒಂದು ವಿಚಾರ. ಹಾಗೆ ಹತ್ತನೇ ಮನೆಯಲ್ಲಿ ಶನಿ ಇದೆಯಲ್ಲ, ಅದ್ಭುತವಾಗಿರ್ತಕ್ಕಂಥ ಆ ಒಂದು ನಿಮಗೆ ಪ್ರಯತ್ನ ಪಟ್ಟರೆ ಸ್ವಲ್ಪ ನಿಧಾನ ಆದ್ರೂ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಬರುತ್ತೆ. ಹಾಗೆ ವಿಶೇಷವಾಗಿ ನಿಮ್ಮ ರಾಶಿಯಲ್ಲೇ ಗುರು ಕೂತಿದ್ದಾನೆ. ನಿಮ್ಮ ರಾಶಿಯಲ್ಲಿ ಗುರು ಕೂತರು ಕೂಡ ವಕ್ರಿಯಾಗಿರೋದ್ರಿಂದ ಸ್ವಲ್ಪ ನೀವು ಮಾಡ್ತಕ್ಕಂಥ ಆಲೋಚನೆ ಸ್ವಲ್ಪ ವಕ್ರಗತಿಲಿರುತ್ತೆ. ಮಿಥುನ ರಾಶಿಯವರು ಸ್ವಲ್ಪ ನಿಧಾನಕ್ಕೆ ಯೋಚನೆ ಮಾಡಿ, ಎರಡು ಸತಿ ಯೋಚನೆ ಮಾಡಿ ಕೆಲಸ ಕಾರ್ಯವನ್ನು ಮಾಡಿದ್ರೆ ಸಫಲತೆ ಅಂತ ಹೊಂದ್ತಾರೆ. ಇಷ್ಟು ಎರಡು ಸಾವಿರದ ಇಪ್ಪತ್ತಾರು ಮಿಥುನ ರಾಶಿಯವರು. ಮಿಥುನ ರಾಶಿಯವರು ವಿಶೇಷವಾಗಿ ಒಂದು ಅದೃಷ್ಟ ಬರಲಿಕ್ಕೆ ವಿಶೇಷವಾಗಿರ್ತಕ್ಕಂಥ ದಾರ, ವಿಶೇಷವಾಗಿ ಕೆಂಪು ದಾರ ಎಡಗೈಗೆ ಕಟ್ಕೊಂಡ್ರೆ ಅದೃಷ್ಟವೋ ಅದೃಷ್ಟ ಎರಡು ಸಾವಿರದ ಇಪ್ಪತ್ತಾರು ಕಟ್ಕೊಳ್ಳಿ, ಒಳ್ಳೇದಾಗ್ಲಿ. ಮುಂದಿನ ರಾಶಿಯಾಗಿರ್ತಕ್ಕಂಥದ್ದು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿ ಎರಡನೇ ಮನೆಯಲ್ಲಿ ಕೇತು ಕೂತಿರೋದ್ರಿಂದ ಕೇತುವಿಂದ ಮಾತಿನಿಂದ ಸಮಸ್ಯೆ. ಹಾಗೆ ಈ ಒಂದು ಕರ್ಕಾಟಕ ರಾಶಿಯವರಿಗೆ ಆರನೇ ಮನೆಯಲ್ಲಿ ಬಹಳಷ್ಟು ಗ್ರಹಗಳು ಕೂತಿದೆ, ನಾಲ್ಕು ಗ್ರಹಗಳು. ವೃತ್ತಿಯಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಸಮಯ. ಆದರೆ ಈ ಎಂಟನೇ ಮನೆಯಲ್ಲಿ ರಾಹು ಮತ್ತೆ ಎರಡನೇ ಮನೆಯಲ್ಲಿ ಕೇತು ಕುತ್ಕೊಂಡು ನಿಮಗೆ ಸ್ವಲ್ಪ ಕೆಟ್ಟ ಜನಗಳಿಂದ ನಿಮಗೆ ಒಂದು ಕೆಡುಕನ್ನು ಉಂಟು ಮಾಡ್ತಕ್ಕಂಥ ಒಂದು ಗುಪ್ತ ಜನಗಳು ಅಂತ ನಾವು ಕರಿತೀವಿ, ಅಥವಾ ಹಿತಶತ್ರುಗಳಂತ ಕರಿತೀವಿ. ಅವರಿಂದ ಸ್ವಲ್ಪ ಸಮಸ್ಯೆ. ಹಣಕಾಸು ವಿಚಾರದಲ್ಲೂ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು. ಎರಡನೇ ಮನೇಲಿ ಕೇತು ಹಣವನ್ನ ಕೊಡ್ತಾನೆ, ಹಾಗೆ ಯಾರೋ ಬಂದು ಅದನ್ನ ಪೋಲ್ ಮಾಡ್ತಕ್ಕಂಥ ಒಂದು ವಿಚಾರ. ಹಾಗೆ ಹನ್ನೆರಡನೇ ಮನೆಯಲ್ಲಿ ಗುರು ಕೂತು ಕುತ್ಕೊಂಡು ಇಲ್ಲಿ ನಿಮಗೆ ಈ ಧಾರ್ಮಿಕ ವಿಚಾರದಲ್ಲಿ ಸ್ವಲ್ಪ ಮಾನಸಿಕವಾಗಿರ್ತಕ್ಕಂಥ ಒಂದು ಅಸಮತೋಲನ ಅಂತ ನಾವು ಕರಿತೀವಿ, ಅಥವಾ ಡಿಸ್ಟರ್ಬೆನ್ಸ್ ಅಂತ ನಾವೇನ್ ಕರಿತೀವಿ, ಅದು ಹೆಚ್ಚಾಗಿ ಆಗ್ತಕ್ಕಂಥದ್ದು. ಹಾಗೆ ಒಂಬತ್ತನೇ ಮನೆಯಲ್ಲಿ ಶನಿ ಇದ್ದು ಹಿರಿಯರಿಂದ ನಿಮಗೆ ಆಶೀರ್ವಾದ ಬರುತ್ತೆ. ಹಿರಿಯರಿಂದ ನಿಮ್ಗೆ ಏನಾದ್ರೂ ಒಂದು ಗಿಫ್ಟ್ ಅಂತೀವೋ ಅಥವಾ ಒಂದು ಆಸ್ತಿ ಅಂತೀವೋ ಬರ್ತಕ್ಕಂಥ ಸಾಧ್ಯತೆ. ಅಭಿವೃದ್ಧಿಗೆ ಮತ್ತೆ ಅದೃಷ್ಟಕ್ಕೆ ಈ ಒಂದು ರಾಶಿಯವರು ಕೆಂಪು ದಾರವನ್ನ ಬಲಗೈಗೆ ಸೋಮವಾರ ದಿವಸ ಕಟ್ಕೊಂಡ್ರೆ ಅದೃಷ್ಟವೋ ಅದೃಷ್ಟ ಎರಡ್ ಸಾವಿರದ ಇಪ್ಪತ್ತಾರು ನಿಮ್ದಾಗಿರುತ್ತೆ. ಮುಂದಿನ ರಾಶಿಗೆ ಹೋಗೋಣ. ಮುಂದಿನ ರಾಶಿ ಬಂದ್ಬಿಟ್ಟು ಸಿಂಹರಾಶಿ. ಸಿಂಹರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಹೇಗಿರುತ್ತೆ?
ರಾಶಿಯಲ್ಲೇ ಕೇತು ಸ್ವಲ್ಪ ಮಾನಸಿಕವಾಗಿರ್ತಕ್ಕಂಥ ಒಂದು ರೀತಿಯ ಡಿಸ್ಟರ್ಬೆನ್ಸ್ ಅಂತ ಹೇಳ್ತಾರೆ. ಯಾಕೋ ಎರಡ್ ಸಾವಿರದ ಇಪ್ಪತ್ತೈದು ಚೆನ್ನಾಗಿತ್ತು, ಯಾಕೋ ಎರಡ್ ಸಾವಿರದ ಇಪ್ಪತ್ತಾರು ಒಂಥರ ಗೊಂದಲಮಯವಾಗಿ ಸ್ಟಾರ್ಟ್ ಆಗಿದೆ. ನಿಮ್ಮ ಸ್ಟಾರ್ಟಿಂಗ್ ಟೆನ್ ಫಿಫ್ಟೀನ್ ಡೇಸಲ್ಲೇ ನಿಮಗೆ ಈ ಒಂದು ರಾಶಿಯಲ್ಲಿರ್ತಕ್ಕಂಥ ಕೇತು ನಿಮ್ಮ ಮೈಂಡ್ನ ಡಿಸ್ಟರ್ಬ್ ಮಾಡ್ತಾನೆ. ಸಪ್ತಮದಲ್ಲಿ ರಾಹು, ಇತರೆ ಜನಗಳು ಕೂಡ ಬಂದು ನಿಮಗೆ ಪೀಡಿಸ್ತಕ್ಕಂಥ ಒಂದು ಗ್ರಹ ಇದಾಗಿದೆ. ಅಲ್ಲಿಂದ ಐದನೇ ಮನೆಯಲ್ಲಿ ಇಲ್ಲಿ ನಾಲ್ಕು ಗ್ರಹಗಳು ಬಂದು ಸ್ವಲ್ಪ ಹಣಕಾಸು ವಿಚಾರದಲ್ಲಿ ಬಹಳಷ್ಟು ತೊಂದರೆ ಆಗ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ಸ್ವಲ್ಪ ಎಲ್ಲಾ ವಿಚಾರದಲ್ಲೂ ಕೇರ್ಫುಲ್ ಆಗಿರ್ಬೇಕು. ಅಷ್ಟಮದಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ಜಾರು ಬೀಳ್ತಕ್ಕಂಥ ಒಂದು ಸಾಧ್ಯತೆ. ಶನಿ ಕಾಲು ಮುರಿಸ್ಕೊಳ್ಳುವಂಥದ್ದು ಅಥವಾ ಸಣ್ಣ ಪುಟ್ಟ ಸಮಸ್ಯೆ ಮಾಡ್ತಕ್ಕಂಥದ್ದು, ಮೂಳೆ ಮುರಿತ, ಇವೆಲ್ಲ ಶನಿಯ ಒಂದು ವಿಚಾರ. ಸ್ವಲ್ಪ ಮಟ್ಟಿಗೆ ಶನಿಗೆ ಒಂದು ಎಳ್ಳೆಣ್ಣೆ ದೇವಸ್ಥಾನಕ್ಕೆ ದಾನ ಮಾಡಿದ್ರೆ ಅತ್ಯುತ್ತಮವಾಗಿರ್ತಕ್ಕಂಥದ್ದು. ಹಾಗೆ ಲಾಭಾಂಶದಲ್ಲಿ ಗುರು ಇದ್ರೂ ಕೂಡ ಅವನ ಅಷ್ಟಮಾಧಿಪತಿ ಆಗಿರೋದ್ರಿಂದ ಸ್ವಲ್ಪ ಲಾಭದಲ್ಲಿ ಸ್ವಲ್ಪ ಕಮ್ಮಿ ಬರ್ತಕ್ಕಂಥದ್ದು. ಆದ್ರೂ ಕೂಡ ನಿಮಗೆ ಅದೃಷ್ಟ ಚೆನ್ನಾಗಿರ್ಬೇಕು ಅಂತಂದ್ರೆ ಆ ಲಾಭಾಧಿಪತಿಯಾಗಿರ್ತಕ್ಕಂಥ ಬುಧನ ಹಸಿರು ಕಲರ್ ದಾರವನ್ನ ನೀವು ಭಾನುವಾರದ ದಿವಸ, ಹಸಿರು ಕಲರ್ ದಾರವನ್ನ ಭಾನುವಾರ ದಿವಸ ಬಲಗೈಗೆ ಕಟ್ಕೊಂಡಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಆ ಒಂದು ವಿಚಾರಗಳು ನಿಮ್ಮಲ್ಲಿ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಕನ್ಯಾ ರಾಶಿ. ಕನ್ಯಾ ರಾಶಿಲಿ ಆ ಕೇಂದ್ರಗಳಲ್ಲಿ ಬಹಳಷ್ಟು ಗ್ರಹಗಳಿದೆ. ಆರು ಗ್ರಹಗಳು ಕೇಂದ್ರದಲ್ಲಿ, ಮುಟ್ಟಿದ್ದೆಲ್ಲ ಚಿನ್ನ ಕನ್ಯಾ ರಾಶಿಗೆ. ಯಾಕಂದ್ರೆ ಯಾವುದೇ ಒಂದು ರಾಶಿಗೆ ಕೇಂದ್ರದಲ್ಲಿ ಅತಿ ಹೆಚ್ಚಿನ ಗ್ರಹಗಳು ಬಂದಾಗ, ಸಂಯೋಗ ಬಂದಾಗ ಅತಿ ಹೆಚ್ಚು ಆಶೀರ್ವಾದ. ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಜಾಕ್ಪಾಟ್. ನಾಲ್ಕು ಗ್ರಹಗಳು ಧನುರ್ರಾಶಿಲಿ, ನಾಲ್ಕನೇ ಮನೆ, ಏಳನೇ ಮನೆಯಲ್ಲಿ ಶನಿ, ಹತ್ತನೇ ಮನೆಯಲ್ಲಿ ಗುರು. ಇನ್ನು ಇದಕ್ಕಿನ್ನ ಬೇಕಾ? ಆರು ಗ್ರಹಗಳು, ಒಂಬತ್ತು ಗ್ರಹದಲ್ಲಿ ಆರು ಗ್ರಹಗಳು ಅತ್ಯುತ್ತಮ ಪ್ಲೇಸ್ಮೆಂಟು. ಜನವರಿ ಒಂದನೇ ತಾರೀಕೆ ನಿಮಗೆ ಜಾಕ್ಪಾಟ್ ಆಗಿರ್ತಕ್ಕಂಥ ವಿದ್ಯಾಭ್ಯಾಸದಲ್ಲಿ, ಜನರ ಸಂಪರ್ಕದಲ್ಲಿ, ಉದ್ಯೋಗದಲ್ಲಿ, ಹಣಕಾಸು ವಿಚಾರದಲ್ಲಿ ಅದ್ಭುತವಾಗಿರ್ತಕ್ಕಂಥ ಸಮಯ ಎರಡು ಸಾವಿರದ ಇಪ್ಪತ್ತಾರು. ಇದನ್ನ ಇನ್ನೂ ಅದೃಷ್ಟ ನೀವು ಜಾಸ್ತಿ ಮಾಡ್ಕೋಬೇಕು ಅಂತ ಏನಾದ್ರು ನಿಮ್ಮ ಮನಸ್ಸಲ್ಲಿದ್ದರೆ ಇಲ್ಲಿ ಅದೃಷ್ಟವಾಗಿರ್ತಕ್ಕಂಥದ್ದು ಒಂದು ವೈಟ್ ಕರ್ಚೀಫು ನೀವು ಜೋಬಲ್ಲಿ ಇಟ್ಕೊಳ್ಳಿ. ಸಾಧ್ಯವಾದ್ರೆ ಈ ಒಂದು ಸಿಲ್ಕ್ ಥ್ರೆಡ್ ಬರುತ್ತೆ, ಈ ಸಿಲ್ಕ್ ಥ್ರೆಡ್ ಬಲಗೈಗೆ ಕಟ್ಕೊಳ್ಳಿ, ಖಂಡಿತ ಸಕ್ಸಸ್ ಇನ್ನೂ ದ್ವಿಗುಣ ಆಗುತ್ತೆ. ಇಷ್ಟು ಕನ್ಯಾ ರಾಶಿಯವರಿಗೆ. ತುಲಾರಾಶಿ. ಈ ತುಲಾರಾಶಿಯಲ್ಲಿರ್ತಕ್ಕಂಥ ರಾಶ್ಯಾಧಿಪತಿ ಮೂರನೇ ಮನೇಲಿ ಕೂತ್ಕೊಂಡು ಪರಾಕ್ರಮ ಸ್ಥಾನ ಅಂತ ನಾವು ಕರಿತೀವಿ. ಅತಿ ಹೆಚ್ಚು ಶ್ರಮ ಹಾಕ್ಬೇಕು. ಎರಡ್ ಸಾವಿರದ ಇಪ್ಪತ್ತಾರು ಶ್ರಮದ ವರ್ಷ. ಅತ್ಯಂತ ಶ್ರಮ ಹಾಕಿದ್ರೆ ಸಣ್ಣದಾಗಿರ್ತಕ್ಕಂಥ ಫಲ ಬರ್ತಕ್ಕಂಥದ್ದು. ಆರನೇ ಮನೆಯಲ್ಲಿ ಶನಿ ಕೂತ್ಕೊಂಡು ಅಲ್ಲೂ ಕೂಡ ವೃತ್ತಿ ಸ್ಥಾನದಲ್ಲಿ ಹೆಚ್ಚು ಎತ್ತು ದುಡ್ದಂಗೆ ದುಡಿತಾ ಇದ್ದೀನಿ ನಾನು ಅಂತ ಹೇಳ್ತಾರೆ. ಆ ರೀತಿ ಆಗ್ತಕ್ಕಂಥದ್ದು ಈ ಒಂದು ತುಲಾ ರಾಶಿಯವರಿಗೆ. ಆದರೆ ನವಮದಲ್ಲಿ ಗುರು ಇರೋದ್ರಿಂದ ನಿಮ್ಮ ಬಾಸಿನ ಆಶೀರ್ವಾದ ಅಥವಾ ನಿಮ್ಮ ಹಿರಿಯರ ಆಶೀರ್ವಾದ ಖಂಡಿತ ನಿಮಗೆ ಇದ್ದೇ ಇದೆ. ಆದರೂ ಶ್ರಮ ಇದೆ, ಆಶೀರ್ವಾದ ಇದೆ. ಹಾಗೆ ಹಣಕಾಸು ವಿಚಾರದಲ್ಲೂ ಕೂಡ ಸ್ವಲ್ಪ ಉದ್ವಿಗ್ನ ಪರಿಸ್ಥಿತಿ ಬರ್ತಕ್ಕಂಥದ್ದು, ಟೈಟ್ ಆಗ್ತಕ್ಕಂಥದ್ದು, ಸ್ವಲ್ಪ ಯಾಕೋ ದುಡ್ಡು ಬಂತು ನಿಲ್ಲಿಲ್ಲ, ಬರಬೇಕಾಗಿರೋದು ಬರೋದಿಲ್ಲ, ಈ ರೀತಿ ಹಣದ ವಿಚಾರದಲ್ಲಿ ಬರ್ತಕ್ಕಂಥದ್ದು. ಆರೋಗ್ಯ ಉತ್ತಮವಾಗಿದೆ, ಆರೋಗ್ಯದಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ಲ. ಇಲ್ಲಿ ಬ್ಲ್ಯಾಕ್ ಕಲರ್ ಥ್ರೆಡ್ ನಿಮಗೆ ಎರಡ್ ಸಾವಿರದ ಇಪ್ಪತ್ತಾರು ಅದೃಷ್ಟವನ್ನು ತಂದುಕೊಡುತ್ತೆ. ಆ ಕರಿದಾರವನ್ನ ಬಲಗೈಯಲ್ಲಿ ಶುಕ್ರವಾರದ ದಿವಸ ಎರಡು ಸುತ್ತೋ ಒಂದ್ ಸುತ್ತೋ ಮೂರು ಸುತ್ತೋ ನಿಮ್ಗೆ ಅನುಕೂಲವಾಗಿರೋದಂಗೆ ಶುಕ್ರವಾರ ದಿವಸ ಹಾಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತಾರು ಶ್ರಮ ಇದ್ರೂ ಕೂಡ ನಿಮ್ಗೆ ಲಾಭವನ್ನ ಈ ಒಂದು ಸಣ್ಣ ಒಂದು ಪರಿಹಾರದಿಂದ ಪಾಲಿಸಬಹುದು. ವೃಶ್ಚಿಕ ರಾಶಿ ಎರಡ್ ಸಾವಿರದ ಇಪ್ಪತ್ತಾರು ಹೇಗಿದೆ? ಎರಡನೇ ಮನೆಯಲ್ಲಿ ನಾಲ್ಕು ಗ್ರಹಗಳು, ಐದನೇ ಮನೆಯಲ್ಲಿ ಶನಿ, ಎಂಟರಲ್ಲಿ ಗುರು, ಹತ್ತನೇ ಮನೆಯಲ್ಲಿ ಕೇತು. ಈ ರೀತಿಯಾಗಿರ್ತಕ್ಕಂಥ ಒಂದು ಗ್ರಹ ಸಮೂಹ ಎರಡನೇ ಮನೆಯಲ್ಲಿ ನಾಲ್ಕು ಗ್ರಹಗಳು ಕೂತು, ಕುಟುಂಬದ ಸ್ಥಾನದಲ್ಲಿ ಕೂತು, ಹಣಕಾಸಿನ ಸ್ಥಾನದಲ್ಲಿ ಕೂತು ಹೆಚ್ಚಿನ ಹಣಕಾಸು ಬರ್ತಕ್ಕಂಥದ್ದು. ಎರಡ್ ಸಾವಿರದ ಇಪ್ಪತ್ತಾರು ಈ ಒಂದು ಗೋಲ್ಡು ಅಥವಾ ಸಿಲ್ವರ್ ಇನ್ವೆಸ್ಟ್ಮೆಂಟ್ ಹೆಚ್ಚಾಗ್ತಕ್ಕಂಥದ್ದು, ನಿಮಗೆ ಮಾತಿನಿಂದ ಲಾಭ ಆಗ್ತಕ್ಕಂಥದ್ದು, ಒಳ್ಳೆ ಫಂಕ್ಷನ್ಗಳಿಗೆ ಹೋಗ್ತಕ್ಕಂಥದ್ದು. ಎರಡ್ ಸಾವಿರದ ಇಪ್ಪತ್ತಾರು ಹೆಚ್ಚಿನ ಫಂಕ್ಷನ್ಗಳು ಮಾಡಿದ್ವಿ, ಯಾಕೋ ಎರಡ್ ಸಾವಿರದ ಇಪ್ಪತ್ತೈದು ಫಂಕ್ಷನ್ಗಳೇ ನೋಡ್ಲಿಲ್ಲ, ಫಂಕ್ಷನ್ಗೆ ಹೋಗೋಕ್ಕಾಗ್ಲಿಲ್ಲ ಕರೆದ್ರು ಕೂಡ. ಎರಡ್ ಸಾವಿರದ ಇಪ್ಪತ್ತಾರು ನಿಮಗೆ ಟೈಮು ಜಾಸ್ತಿ ಸಿಗುತ್ತೆ, ಎಂಜಾಯ್ಮೆಂಟ್ ಇರ್ತಕ್ಕಂಥದ್ದು. ಪಂಚಮದಲ್ಲಿ ಶನಿ, ಆರೋಗ್ಯನೂ ಕೂಡ ಚೆನ್ನಾಗಿರ್ತಕ್ಕಂಥದ್ದು, ಅದೃಷ್ಟ ಬರ್ತಕ್ಕಂಥದ್ದು. ಎಂಟರಲ್ಲಿ ಸ್ವಲ್ಪ ಗುರು, ಸ್ವಲ್ಪ ಹಿರಿಯರಿಂದ ನಿಮಗೆ ಸ್ವಲ್ಪ ಏನಾದ್ರು ಒಂದು ಸಣ್ಣ ಪುಟ್ಟ ತೊಂದರೆ ಬರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಹಾಗೆ ಕುಟುಂಬದಲ್ಲಿ ಸ್ವಲ್ಪ ಮಾತಿನಿಂದ ಅದೆಲ್ಲ ಚೆನ್ನಾಗಾದ್ರೂ ಕೂಡ ನಾಲ್ಕನೇ ಮನೆಯಲ್ಲಿ ರಾಹು ಕೂತ್ಕೊಂಡು ಅಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ವಿರೋಧಿಗಳು, ಅಂದ್ರೆ ಸಂಬಂಧಿಕರಲ್ಲೇ ಅಥವಾ ನಿಮ್ಮ ಕುಟುಂಬದ ಒಳಗಡೆನೆ ಸ್ವಲ್ಪ ವಿರೋಧಿಗಳು ಹೆಚ್ಚಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ನಿಮ್ಮ ಅದೃಷ್ಟಕ್ಕೆ ಹಸಿರು ಕಲರ್ದು ದಾರ ಮಂಗಳವಾರ ದಿವಸ ಮಂಗಳವಾರ ದಿವಸ ಹಸಿರು ಕಲರ್ ದಾರ ಧರಿಸಿ ಎರಡ್ ಸಾವಿರದ ಇಪ್ಪತ್ತಾರು ಉತ್ತಮವಾಗಿರುತ್ತೆ. ಧನುರ್ ರಾಶಿ ಎರಡ್ ಸಾವಿರದ ಇಪ್ಪತ್ತಾರು ಹೇಗಿರುತ್ತೆ? ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಹಳ ಕಷ್ಟಪಟ್ಟಿದ್ರಿ. ನಿಮ್ಮ ರಾಶಿಯಲ್ಲೇ ನಾಲ್ಕು ಗ್ರಹಗಳು, ಈ ರಾಶಿಗೆ ಗುರುವಿನ ವೀಕ್ಷಣೆ ಬೇರೆ, ಆದ್ರೆ ವಕ್ರಿಯಾಗಿದೆ, ಅಂದ್ರೆ ಸ್ವಲ್ಪ ಸಮಯ ತಗೊಳುತ್ತೆ. ನಾಲ್ಕನೇ ಮನೆಯಲ್ಲಿ ಶನಿ, ಸ್ವಲ್ಪ ಮಟ್ಟಿಗೆ ಕುಟುಂಬ ನಿಮಗೆ ವಿರೋಧ ಆಗ್ತಕ್ಕಂಥದ್ದು. ಮೂರನೇ ಮನೆಯಲ್ಲಿ ರಾಹು, ಸ್ವಲ್ಪ ಮಟ್ಟಿಗೆ ನಿಮ್ಮ ಅಣ್ಣ ತಮ್ಮಂದರು ಅಥವಾ ನಿಮ್ಮ ನೆರೆಹೊರೆಯವರು ನಿಮ್ಮ ಮೇಲೆ ಒಂದು ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ಅಂತ ಹೇಳ್ತೀವಿ, ಸ್ವಲ್ಪ ಶತ್ರುಗಳ ರೀತಿ ನೋಡ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಆದರೆ ನಿಮ್ಮ ರಾಶಿಯಲ್ಲಿ ನಾಲ್ಕು ಗ್ರಹಗಳು ಏನೇ ಆದ್ರೂ ಕೂಡ ವಿಜಯ ಪತಾಕೆ ಎರಡು ಸಾವಿರದ ಇಪ್ಪತ್ತಾರು ನಿಮ್ದಾಗಿರುತ್ತೆ. ಹಣಕಾಸು ವಿಚಾರದಲ್ಲಿ ಸ್ವಲ್ಪ ನಿಧಾನ ಬಂದರೂ ಕೂಡ ಬಂದೇ ಬರುತ್ತೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಈ ಒಂದು ಚಂದ್ರ ಮಾನಸಿಕವಾಗಿರ್ತಕ್ಕಂಥ ಸಮಸ್ಯೆ ಒಂದು ಬಿಟ್ರೆ ಎಲ್ಲಾ ವಿಚಾರದಲ್ಲೂ ಉತ್ತಮವಾಗಿದೆ.
ಧನುರ್ರಾಶಿಯವರು ಅದೃಷ್ಟವನ್ನ ಬರಲಿಕ್ಕೆ ಒಂದು ಕೆಂಪು ದಾರ, ಯಾಕಂದ್ರೆ ನವಮಾಧಿಪತಿಯಾಗಿರ್ತಕ್ಕಂಥ ಅಲ್ಲಿ ವಿಚಾರದಲ್ಲಿ ನಾವು ತಗೊಂಡಾಗ ಅಲ್ಲಿ ಸೂರ್ಯ ಅಂತ ಬಂದು ಪಂಚಮಾಧಿಪತಿಯಾಗಿರ್ತಕ್ಕಂಥ ಮಂಗಳ ಎರಡನ್ನೂ ತಗೊಂಡಾಗ ಕೆಂಪು ದಾರ ನಿಮಗೆ ಅದೃಷ್ಟವನ್ನು ತಂದು ಕೊಡುತ್ತೆ. ಹಾಗೆ ಹನ್ನೆರಡನೇ ಮನೆ ಆಗಿರ್ತಕ್ಕಂಥ ವೃಶ್ಚಿಕನೂ ಕೂಡ ನಿಮಗೆ ನೆಗೆಟಿವ್ ಅನ್ನ ಹೋಗ್ಸ ಹೋಗ್ಲಾಡಕ್ಕೆ ಸ್ವಲ್ಪ ಧೈರ್ಯದಿಂದ ಮುಂದೆ ಹೋಗಕ್ಕೆ ಒಂದು ಕೆಂಪು ದಾರ ಗುರುವಾರ ದಿವಸ ಕಟ್ಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತೆ. ಮಕರ ರಾಶಿ ಎರಡು ಸಾವಿರದ ಇಪ್ಪತ್ತಾರು ಹೇಗಿರುತ್ತೆ? ರಾಶ್ಯಾಧಿಪತಿಯಾಗಿರ್ತಕ್ಕಂಥ ಶನಿ ಮೂರನೇ ಮನೇಲಿ ಕುತ್ಕೊಂಡು ಸಾಕಷ್ಟು ಎಫರ್ಟ್ ಹಾಕ್ಬೇಕು. ಏನೇ ಎಫರ್ಟ್ ಹಾಕಿದ್ರು ಕೂಡ ರಿಸಲ್ಟ್ ಇಮಿಡಿಯೇಟ್ ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ತಾರು ನಿಮ್ಮ ಫಲಿತಾಂಶದಲ್ಲಿ ಡಿಲೇ ಡಿಲೇ ಡಿಲೇ. ಮಕರ ರಾಶಿಯವರಿಗೆ ಅತ್ಯಂತ ಹೆಚ್ಚಿನ ಡಿಲೇ. ಆರನೇ ರಾಶಿಯಾಗಿರ್ತಕ್ಕಂಥ ಮಿಥುನ ರಾಶಿಲಿ ಗುರು ವಕ್ರಿಯಾಗಿರೋದ್ರಿಂದ ಅಲ್ಲೂ ಕೂಡ ಕೆಲಸ ಕಾರ್ಯಗಳು ಡಿಲೇ ಆಗ್ತಕ್ಕಂಥದ್ದು. ಅಲ್ಲಿಂದ ಅಷ್ಟಮದಲ್ಲಿ ಕೇತು ಇರೋದು, ಎರಡನೆಯಲ್ಲಿ ರಾಹು ನಿಮ್ಮ ವಾಕ್ಸ್ಥಾನದಲ್ಲಿ ಯಾರ ಜೊತೆನೋ ಮಾತಾಡಿ ಮನಸ್ತಾಪಗಳನ್ನ ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಯಾರಿಗಾದ್ರು ದುಡ್ಡು ಕೊಟ್ಟು ಸಮಸ್ಯೆ ಮಾಡ್ತಕ್ಕಂಥದ್ದು. ಹಾಗೆ ಹನ್ನೆರಡನೇ ಮನೆ ವ್ಯಯಭಾವದಲ್ಲಿ ನಾಲ್ಕು ಗ್ರಹಗಳು ಕುತ್ಕೊಂಡು over all twenty twenty six ಸ್ವಲ್ಪ ಡಿಸ್ಟರ್ಬ್ಡ್ ವರ್ಷ ಆಗಿರುತ್ತೆ. ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಎರಡ್ ಸಾವಿರದ ಇಪ್ಪತ್ತಾರು ಆಕ್ಸಿಡೆಂಟ್ ಕಾಂಬಿನೇಷನ್ ಇರ್ಬೋದು, ಹಣಕಾಸು ಇರ್ಬೋದು, ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಲಾಸ್ ಆಗಿರ್ಬೋದು, ಕೊಡ್ಬೇಕಾಗಿರೋ ಹಣ ಕೊಡದೇ ಇರ್ಬೋದು, ಕೊಟ್ಟಿರೋ ಹಣ ವಾಪಸ್ ಬರದೇ ಇರ್ಬೋದು. ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಅಷ್ಟು ಪ್ರಾಫಿಟಬಲ್ ಇಲ್ಲ ಎಲ್ಲ ರೀತಿಲೂ. ಏನ್ ಮಾಡೋಣ ಇದಕ್ಕೆ? ಎರಡು ವಿಚಾರ. ಮೊದಲನೇದು, ಕರಿ ದಾರವನ್ನ ಎರಡನೇ ಅಧಿಪತಿಯಾಗಿರ್ತಕ್ಕಂಥ ಶನಿಗೆ ನಾವು ಶನಿವಾರದ ದಿವಸ ಕರಿ ದಾರವನ್ನ ಎಡಗಾಲಿಗೆ ಕಟ್ಕೋಬೇಕು. ಇದು ಮೊದಲನೇದು. ಅದ್ರ ಜೊತೆಗೆ ನಿಮ್ಮ ಪಾದಕ್ಕೆ ಒಂದು ಸ್ವಲ್ಪ ಎಳ್ಳೆಣ್ಣೆ ಪಾದಕ್ಕೆ ಹಚ್ಕೋಬೇಕು ಶನಿವಾರ. ಇದನ್ನ ನಿರಂತರವಾಗಿ ಶನಿವಾರ ಶನಿವಾರ ಒಂದು ಮೂರು ತಿಂಗಳ ಕಾಲ ಮಾಡಿದ್ರೆ ಮಕರ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಎರಡು ಸಾವಿರದ ಇಪ್ಪತ್ತಾರು ಸ್ವಲ್ಪ ಸಮಾಧಾನಕವಾಗಿರ್ತಕ್ಕಂಥ ವರ್ಷಗಳು ನಿಮ್ದಾಗಿರುತ್ತೆ. ಕುಂಭರಾಶಿ ಕುಂಭರಾಶಿ ಎರಡು ಸಾವಿರದ ಇಪ್ಪತ್ತಾರು ಹೇಗಿರುತ್ತೆ? ಬಹಳ ಎರಡ್ ಸಾವಿರದ ಇಪ್ಪತ್ತೈದು ತುಂಬಾ ಕಷ್ಟಪಟ್ಟೆ, ಕಷ್ಟ ಎಲ್ಲ ಹೋಗ್ತಕ್ಕಂಥದ್ದು. ಇಲ್ಲಿ ಸಾಡೆ ಸಾತಿ ಅಂತ ಹೇಳ್ತಾರೆ. ನಾನು ಸಾಡೆ ಸಾತಿಗೆ ಹೆಚ್ಚು ಮಹತ್ವ ಕೊಡಲ್ಲ, ಯಾಕೆಂದ್ರೆ ಯಾವುದೇ ರಾಶಿಯಾಗಿದ್ರು ಕೂಡ ಎರಡನೇ ಮನೆಯಲ್ಲಿ ಆ ಗ್ರಹ ನಿಮಗೆ ಲಾಭವನ್ನು ಕೊಡಲೇಬೇಕು. ಗುರುವಿನ ರಾಶಿಯಾಗಿರ್ತಕ್ಕಂಥ ಎರಡನೇ ಮನೆ, ಶನಿಗೆ ಒಂದು ಸ್ನೇಹಿತನಾಗಿರ್ತಕ್ಕಂಥ ಗುರು ನಿಮಗೆ ಸಾಕಷ್ಟು ಹಣವನ್ನು ತಂದು ಕೊಡ್ತಾನೆ. ಹೊಸ ಸಬ್ಜೆಕ್ಟ್ ಓದಬೇಕು ಅನ್ನೋ ಒಂದು ಆಸಕ್ತಿ ಬರುತ್ತೆ, ಯಾಕಂದ್ರೆ ಐದನೇ ಮನೆಯಲ್ಲಿ ಗುರು ಕೂತಿದ್ದಾನೆ. ಹನ್ನೊಂದನೇ ಮನೆಯಲ್ಲಿ ನಾಲ್ಕು ಗ್ರಹಗಳು ನಿಮಗೆ ಆಶೀರ್ವಾದ ಮಾಡ್ತಾ ಇದೆ.
ಎಜುಕೇಶನ್, ಜಾಬ್, ಬಿಸ್ನೆಸ್ಸು, ಫಿನಾನ್ಸಲ್ಲಿ, ಮ್ಯಾರೇಜಲ್ಲಿ ಎಲ್ಲವೂ ಒಳ್ಳೆಯದೇ. ಆದರೆ ನೀವು ಒಳಗಡೆ ಸ್ವಲ್ಪ ಆಂತರಿಕವಾಗಿ ಸಮಾಧಾನದಲ್ಲಿರಲ್ಲ. ಯಾಕೆಂದ್ರೆ ಅದೇ ರಾಶಿಯಲ್ಲಿ ರಾಹು ಕೂತಿದೆ, ಸಪ್ತಮದಲ್ಲಿ ಕೇತು ಕೂತಿದೆ, ಎಲ್ಲಿಂದನೂ ಎಫೆಕ್ಟ್ ಇಲ್ಲ. ನೀವು ಮೆಡಿಟೇ ಮೆಡಿಟೇಷನ್ ಏನಾದ್ರು ಮಾಡಿದ್ರೆ ಮೆಡಿಟೇಷನ್ ಏನಾದ್ರು ಮಾಡಿದ್ರೆ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಬರುತ್ತೆ. ಬಲಗೈಗೆ ನೀವು ಹಳದಿ ಕಲರ್ ದಾರವನ್ನ ಶನಿವಾರದ ದಿವಸ ಕಟ್ಕೊಂಡ್ರೆ ಅದೃಷ್ಟವೋ ಅದೃಷ್ಟ ನಿಮ್ದಾಗಿದೆ. ಎರಡು ಸಾವಿರದ ಇಪ್ಪತ್ತಾರು ಉತ್ತಮವಾಗಿದೆ. ಮೀನ ರಾಶಿ ತಗೊಳ್ಳೋಣ. ಮೀನರಾಶಿಯಲ್ಲೇ ಶನಿ ಈ ಕಡೆ ಲಾಭನೂ ಕೊಡ್ತಾನೆ, ಈ ಕಡೆ ನಷ್ಟನೂ ಮಾಡ್ತಾನೆ. ಹತ್ತನೇ ಮನೆಯಲ್ಲಿ ನಾಲ್ಕು ಗ್ರಹಗಳು ನಿಮಗೆ ಅತ್ಯಂತ ಹೆಚ್ಚಿನ ಅಧಿಕಾರವೂ ಕೊಡ್ತಾ ಕೊಡುತ್ತೆ. ಬಹಳಷ್ಟು ರಿವಾರ್ಡ್ಸ್ ಅಂಡ್ ಅವಾರ್ಡ್ಸ್ ಅಂತ ಕರಿತೀವಿ, ಸಾಕಷ್ಟು ಪ್ರಶಂಸೆ. ನಾಲ್ಕನೇ ಮನೆಯಲ್ಲಿ ಗುರು ಇರೋದ್ರಿಂದ ಆ ನಾಲ್ಕನೇ ಮನೆಯಲ್ಲಿ ಒಂದು ನಿಮ್ಮ ಒಂದು ಮನೆ ಏನಾದ್ರು ವಿಚಾರದಲ್ಲಿ ಒಂದು ಸ್ಟಾರ್ಟ್ ಮಾಡಬೇಕು ಅನ್ನೋದ್ರಲ್ಲಿ, ಅಥವಾ ಮನೆ ತಗೊಳ್ಬೇಕು, ಮನೆ ಕಟ್ಟಬೇಕು ಅನ್ನೋದ್ರಲ್ಲಿ ಅದೃಷ್ಟ ಬರ್ತಕ್ಕಂಥದ್ದು. ಆದರೆ ಕೆಲಸದ ವಿಚಾರದಲ್ಲಿ ಆರನೇ ರಾಶಿಯಲ್ಲಿ ಕೇತು ನಿಮಗೆ ಸ್ವಲ್ಪ ಮೈಂಡ್ ಡಿಸ್ಟರ್ಬ್ ಮಾಡುತ್ತೆ. ಹನ್ನೆರಡನೇ ಮನೇಲಿರ್ತಕ್ಕಂಥ ರಾಹು ನಿಮಗೆ ಕೆಟ್ಟ ಜನಗಳ ಒಂದು ಸಹವಾಸ ಬಂದು ಅದನ್ನು ನಿರ್ಮೂಲನೂ ಆಗುತ್ತೆ. ಯಾಕಂದ್ರೆ ಅಲ್ಲಿ ರಾಶಿಯಲ್ಲಿ ಶನಿ ಮಹಾತ್ಮ ಕುತ್ಕೊಂಡಿರೋದ್ರಿಂದ ನಿಮ್ಗೆಲ್ಲಾನು ಕೂಡ ಅಲ್ಲಿ ನೋಡುತ್ತೆ. ಯಾಕಂದ್ರೆ ಈ ರಾಶಿಯವರಿಗೆ ಲಾಭಾಧಿಪತಿ ಆಗಿರ್ತಕ್ಕಂಥವನು ಶನಿ. ಹತ್ತನೇ ಮನೆಯಲ್ಲಿ ನಾಲ್ಕು ಗ್ರಹಗಳು ಕುತ್ಕೊಂಡು ಎಲ್ಲ ಒಂದು ವಿಚಾರದಲ್ಲೂ ಪವರ್ಫುಲ್ ಕೇಂದ್ರದಲ್ಲಿ ಕೂತಿರ್ತಕ್ಕಂಥ ಒಂದು ವಿಚಾರ ಮೀನರಾಶಿಯವ್ರಿಗೂ ಬರುತ್ತೆ. ಅದೃಷ್ಟ ಹೆಚ್ಚಾಗಿರ್ತಕ್ಕಂಥದ್ದು. ಮೀನರಾಶಿಯವರು ಅದೃಷ್ಟ ಇನ್ನೂ ಹೆಚ್ಚು ಮಾಡ್ಕೋಬೇಕು ಅಂತಂದ್ರೆ ಎಡಗಾಲಿಗೆ ದಾರ ಕಟ್ಕೊಳ್ಳಿ, ಬಲಗೈಗೆ ಕೆಂಪು ದಾರವನ್ನ ಕಟ್ಕೊಳ್ಳಿ. ಹಾಗೆ ಒಂದ್ ಸುತ್ತೋ ಎರಡು ಸುತ್ತೋ ಮೂರು ಸುತ್ತೋ ನಿಮಗೆ ಅನುಕೂಲವಾಗಿರ್ತಕ್ಕಂಥದ್ದು ಮಾಡ್ಕೊಳ್ಳಿ. ಇಷ್ಟು ದ್ವಾದಶ ರಾಶಿಗಳ ಎರಡ್ ಸಾವಿರದ ಇಪ್ಪತ್ತಾರು ಹೇಗಿದೆ ಅಂತ ನೋಡಿದ್ವಿ. ಒಳ್ಳೇದಾಗ್ಲಿ ಎಲ್ಲರಿಗೂ.